ನಮಸ್ಕಾರ ಸರ್.
ನಮಸ್ಕಾರ.
ಇವತ್ತು ನಾವು ಬೈಲಹೊಂಗಲ ಪಟ್ಟಣದಲ್ಲಿರುವ ಶಾಸಕರ ಮತಕ್ಷೇತ್ರ ಸರ್ಕಾರಿ ಮಾದರಿ ಶಾಲೆ ಕನ್ನಡ ಶಾಲೆ ನಂಬರ್ 4ರ ಬೆಳವಣಿಗೆ ಕುರಿತು ಹಾಗೂ ಶಾಲೆಯ ಒಂದು ವಾತಾವರಣ, ಅದರ ಪಕ್ಷಿ ನೋಟ, ಆಮೇಲೆ ಹಿಂದೆ ಒಂದು ಆದಂತಹ ಪ್ರಗತಿ, ಈಗ ಆಗ್ತಾ ಇರೋದು ಪ್ರಗತಿ, ಮುಂದೆ ಆಗುವ ಪ್ರಗತಿಗಳ ಬಗ್ಗೆ ಹಾಗೂ ಇಲ್ಲಿಯ ಸ್ಥಿತಿಗತಿಗಳ ಬಗ್ಗೆ ನಮ್ಮ Shiva vani ಚಾನಲ್ ಒಂದಿಗೆ ಒಂದೆರಡು ಒಳದಾದ ಮಾತುಗಳು ಹಂಚಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೇವೆ. ನಮಸ್ಕಾರ ಸರ್.
ನಮಸ್ಕಾರ. Shiva vani ಚಾನಲ್ಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ.
ಸವಾಲ್.
ನಾವು ಸರ್ಕಾರಿ ಶಾಸಕರ ಮತಕ್ಷೇತ್ರ ಮಾದರಿ ಶಾಲೆ ನಂಬರ್ 4 ಬೈಲಹೊಂಗಲ, ಇಲ್ಲಿಯ ಮುಖ್ಯೋಪಾಧ್ಯಾಯರಾದ ನಾನು ಶ್ರೀ ಕೆ ಜಿ ಭಜಂತ್ರಿ. ನನ್ನ ಒಟ್ಟು ಸೇವೆ 32 ವರ್ಷ. ಇಲ್ಲಿ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಸೌಲಭ್ಯಗಳು ಹಾಗೂ ಮಕ್ಕಳ ಸಂಖ್ಯೆ ಇವುಗಳನ್ನು ಪಕ್ಷಿ ನೋಟವನ್ನು ತಮ್ಮ ಮುಂದೆ ಹೇಳ ಬಯಸ್ತಾ ಇದ್ದೇನೆ. ನಮ್ಮ ಶಾಲೆಯಲ್ಲಿ 26 ಜನ ಶಿಕ್ಷಕ ವೃಂದ ಇದ್ದು, ಅತ್ಯುನ್ನತ BA B.Ed ಡಿಗ್ರಿಯನ್ನು ಪಾಸಾಗಿರ್ತಕ್ಕಂಥ, ಪದೋನ್ನತಿ ಹೊಂದಿರತಕ್ಕಂಥ ಶಿಕ್ಷಕರು ನಮ್ಮ ಶಾಲೆಯಲ್ಲಿದ್ದು ಹಾಗೂ 600 ಮಕ್ಕಳನ್ನ ಹೊಂದಿರತಕ್ಕಂಥ ಬೃಹತ್ ಆಕಾರದ ನಮ್ಮ ಶಾಲೆ ಅತ್ಯುತ್ತಮವಾಗಿ ಶಿಕ್ಷಣವನ್ನ ಪಡಿತಾ ಇದ್ದಾರೆ ಮಕ್ಕಳು. 1ರಿಂದ 7ನೇ ತರಗತಿವರೆಗೆ ಇಂಗ್ಲಿಷ್ ಮೀಡಿಯಂದಲ್ಲಿ ಹಾಗೂ 1ರಿಂದ 8ನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ, ಇದರ ಜೊತೆ ಜೊತೆಯಾಗಿ LKG ಮತ್ತು ಅಂಗನವಾಡಿ ಎರಡು ಕೇಂದ್ರಗಳು ಸಹಿತ ನಮ್ಮ ಶಾಲಾ ಕಾಂಪೌಂಡ್ದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದಕ್ಕೆ ಸರ್ಕಾರದಿಂದ ಸಹಾಯ ಸಹಕಾರವು ಬಂದಿರುವುದು ಮತ್ತು ಇಲ್ಲಿಯ ಮಕ್ಕಳು ಒಬ್ಬರಿಗಿಂತಲೂ ಒಬ್ಬರು ಗುಣಮಟ್ಟದ ಶಿಕ್ಷಣದಲ್ಲಿ ನೋಡಿದಾಗ ಮಕ್ಕಳು ಬಹಳಷ್ಟು ಹಳ್ಳಿಯ ವಾತಾವರಣಕ್ಕೂ ಇದಕ್ಕೂ ಹೋಲಿಕೆ ಮಾಡಿದಾಗ ಬಹಳ ಒಂದು ಒಳ್ಳೆಯ ಫಲಿತಾಂಶವನ್ನು ಕೊಡ್ತಕ್ಕಂಥ ಮಕ್ಕಳು ಇದ್ದಾರೆ. ಅದಕ್ಕೆ ಈ ಒಂದು Shiva vani ಚಾನೆಲ್ದವರು ಬಂದು ನಮ್ಮನ್ನು ಸಂದರ್ಶನ ನೀಡಿದಾಗ ಕನಿಷ್ಠ ಒಂದು 30 ಕೊಠಡಿಗಳನ್ನು ಹೊಂದಿರತಕ್ಕಂಥ ನಮ್ಮ ಶಾಲೆ ಪ್ರತಿಯೊಂದು ತರಗತಿಗಳು ಎ ಬಿ ಸಿ ಅಂತೂ 3 ಡಿವಿಷನ್ಗಳಲ್ಲಿ ನಡೀತಾ ಇದ್ದು, ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಬಿಸಿ ಊಟ ಮತ್ತು ಹಾಲು, ರಾಗಿ ಮಾಲ್ಟು, ಇದರ ಜೊತೆ ಜೊತೆಯಾಗಿ ಪೌಷ್ಟಿಕ ಆಹಾರವಾಗಿರ್ತಕ್ಕಂಥ ಬಾಳೆಹಣ್ಣು ಮತ್ತು ಮೊಟ್ಟೆ, ವಿಶೇಷವಾಗಿ ಹೆಚ್ಚಾನೆಚ್ಚು ಮಕ್ಕಳು ಮೊಟ್ಟೆಯ ಕಡೆಗೆ ಒಲವು ತೋರಿಸಿರುವುದರಿಂದ ಅವರ ಬೇಡಿಕೆಗೆ ಅನುಸಾರವಾಗಿ ನಾವು ಮೊಟ್ಟೆಯನ್ನು ವಿತರಿಸ್ತಾ ಇದ್ದೇವೆ. ಇದಕ್ಕೆ ನಮ್ಮ ಶಾಲೆಯ ಒಂದು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಹೋಗಲು ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಎನ್ ಹಲ್ಕಿ ಗುರುಗಳು ಬಹಳಷ್ಟು ಪರಿಶ್ರಮ ವಹಿಸಿ ಶಿಸ್ತನ್ನ ಮಕ್ಕಳಲ್ಲಿ ಮೂಡಿಸುವಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ.
ಸರ್, ಐತಿಹಾಸಿಕ ಶಾಲೆ ಅದು. ಅಂದ್ರೆ ಪಟ್ಟಣದ ಒಂದು ಪ್ರಪ್ರಥಮ ಶಾಲೆ ಅಂತ, ಆ ನಂತರ ಒಂದು ಸ್ವಾತಂತ್ರ್ಯದ ನಂತರದ ಒಂದು ಶಾಲೆ ಅಂತ ಹೇಳ್ಬೋದು. ಈ ಶಾಲೆಯ ಮನಗಂತ ಗುರುತಿಸಿಕೊಂಡಿದ್ದು ಯಾವ ಒಂದು ಇದನ್ನ ಮನಗಂಡು ಇದು ಶಾಲೆ ಮಾದರಿ ಅಂತ ಗುರುತಿಸಿಕೊಂಡಿದೆ?
ಇಲ್ಲಿ ಕಲ್ತಿರ್ತಕ್ಕಂತ ಮಕ್ಕಳು, ಮೊದಲು ಹಳೆಯ ವಿದ್ಯಾರ್ಥಿಗಳು ಬಹಳಷ್ಟು ಜನ ವಿದ್ಯಾವಂತರು ಆಗಿ ವೈದ್ಯಕೀಯ ಕ್ಷೇತ್ರದಲ್ಲಿ, ಆಮೇಲೆ ನ್ಯಾಯವಾದಿಗಳ ಕ್ಷೇತ್ರದಲ್ಲಿ, ಆಮೇಲೆ ಶಾಸಕರ ಮತ ಕ್ಷೇತ್ರ ಆಗ್ಬೇಕಾದ್ರೆ ಈಗ ಇರ್ತಕ್ಕಂಥ ಶಾಸಕರ ಇದಕ್ಕೆ ಮುಖ್ಯ ಕಾರಣೀಭೂತರು. ಇಲ್ಲಿ ಹಲವಾರು ಶಾಸಕರನ್ನ ಮತ್ತು ಶಾಸಕರನ್ನ ತಯಾರು ಮಾಡಿರ್ತಕ್ಕಂಥ ಈ ಶಾಲೆ ಬಹಳಷ್ಟು ಜನ ವಿದ್ಯಾರ್ಥಿಗಳನ್ನ ವೈದ್ಯರನ್ನಾಗಿ ಮತ್ತು ಹೊರದೇಶದಲ್ಲಿ ಹೋಗಿ ಶಿಕ್ಷಣವನ್ನು ಪಡೆದು ಅಲ್ಲಿಯೇ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಅವು ಮಕ್ಕಳನ್ನ ಇಲ್ಲಿ ತಯಾರು ಮಾಡಿರ್ತಕ್ಕಂಥ ಈ ಶಾಲೆ ಬಹಳಷ್ಟು 1972ರಲ್ಲಿ ಹುಟ್ಟಿಕೊಂಡಿರ್ತಕ್ಕಂಥ ಶಾಲೆ. ಅದಕ್ಕಾಗಿ ಇದು ಏನಾಗ್ತಪ್ಪ ಅಂತಂದ್ರೆ, ಇಲ್ಲಿವರೆಗೆ ಅದರ ಪ್ರಗತಿಯನ್ನು ಕಂಡಾಗ ಇದು ಒಂದು ಕ್ಷೇತ್ರ ಮಾದರಿ ಶಾಲೆ. ಮೊದಲು ಮಾದರಿ ಶಾಲೆ ಬೇರೆ ಒಂದಿತ್ತು, ಆದ್ರೆ ಶಾಸಕರ ಮಾದರಿ ಶಾಲೆ ಆಗಿದ್ದು ಈ ಎಲ್ಲ ಒಂದು ಭೌತಿಕ ಸೌಲಭ್ಯಗಳ ಜೊತೆಗೆ ಕುಡಿಯುವ ನೀರಿನ ಸೌಲಭ್ಯ ಐತಿ, ಆಮೇಲೆ ಶೌಚಾಲಯದ ಸೌಲಭ್ಯದ ಎಲ್ಲ ಸೌಲಭ್ಯಗಳನ್ನು ನೋಡಿದಾಗ ಇದು ಮಾದರಿ ಶಾಲೆ ಆಗ್ಲಿಕ್ಕೆ ಒಂದು ಮಾದರಿ ಶಾಲೆ ಆಗಿದೆ ಅನ್ನೋದಕ್ಕೆ ನಮ್ಮ ಒಂದು ಒಳ್ಳೆಯ ಅಭಿಪ್ರಾಯ.
ಸರ್, ಪ್ರತಿ ತಾಲೂಕಿನಲ್ಲಿ ಒಂದು ಶಾಸಕರ ಮತಕ್ಷೇತ್ರ ಶಾಲೆ ಇರ್ತಾವಲ್ಲ?
ಹಾ, ಪ್ರತಿ ತಾಲೂಕಿಗೆ ಒಂದು.
ಯಾವ ದೃಷ್ಟಿಯಲ್ಲಿ ಅದನ್ನ ಶಾಸಕರ ಶಾಲೆ ಅಂತ ಕರೀತಾರೆ?
ಅಲ್ಲಿ ಎಲ್ಲ ದೃಷ್ಟಿಕೋನ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಮಕ್ಕಳ ಸಂಖ್ಯೆ ಹಾಗೂ ಭೌತಿಕ ಸೌಲಭ್ಯ, ಆಮೇಲೆ ಅಲ್ಲಿ ಇರ್ತಕ್ಕಂಥ ಒಂದು ವಾತಾವರಣ, ಗುಣಮಟ್ಟದ ಶಿಕ್ಷಣ, ಆ ಎಲ್ಲ ಸೌಲಭ್ಯಗಳು ಇದ್ದಾಗ ಗುಣಮಟ್ಟದ ಶಿಕ್ಷಣ ಆಗ್ಲಿಕ್ಕೆ ಸಹಾಯಕಾರಿ ಆಗ್ತದೆ.
ವಾತಾವರಣ. ಗುಣಮಟ್ಟದ ಶಿಕ್ಷಣ. ಮೂಲಭೂತ ಸೌಕರ್ಯಗಳು.
ಮೊದಲು ಶಿಸ್ತು, ಆಮೇಲೆ ಸರ್ಕಾರದ ಯೋಜನೆಗಳಲ್ಲಿ ಶೂ, ಸಾಕ್ಸ್ ಇವುಗಳನ್ನು ಕೊಟ್ಟಾಗ ನಾವು ಕಾನ್ವೆಂಟ್ ವಿದ್ಯಾರ್ಥಿಗಳಿಗಿಂತಲೂ ಏನು ಕಡಿಮೆ ಇಲ್ಲ ಅಂತಕ್ಕಂಥ ಒಂದು ದೃಷ್ಟಿಕೋನವನ್ನು ನಮ್ಮ ಶಾಲೆ ತೋರಿಸಿಕೊಡ್ತಾ ಇದೆ.
ಸರ್, ಈಗಾಗಲೇ ಎಲ್ಲಿ ಸೇವೆ ಸಲ್ಲಿಸಿದ್ರಿ ಸರ್?
ನಾನು ಪ್ರಪ್ರಥಮವಾಗಿ 1994 ಆಗಸ್ಟ್ 10ರಂದು ಚಿಕ್ಕಬೆಳ್ಳಿಕಟ್ಟಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಾಜರಾಗಿ, ತದನಂತರ 12 ವರ್ಷಗಳ ಸೇವೆಯನ್ನ ಪ್ರಭಾರಿ ಪ್ರಧಾನ ಗುರುಗಳಾಗಿ ಸೇವೆ ಸಲ್ಲಿಸಿ, ಅಲ್ಲಿಂದ ಅರವಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹೆಚ್ಚುವರಿಯಾಗಿ ಬಂದೆ. ಅಲ್ಲಿಯೂ ಸಹಿತ 12 ವರ್ಷಗಳ ಸೇವೆಯನ್ನು ಸಲ್ಲಿಸಿ, ಅಲ್ಲಿಂದ ಪದೋನ್ನತಿ ಪ್ರಧಾನ ಗುರುಗಳಾಗಿ ನಾನು ಕೋರಿಕೊಪ್ಪ ಶಾಲೆಯನ್ನು ಸೇವೆಯನ್ನು ಸಲ್ಲಿಸಿದೆ. ಮತ್ತೊಂದು ಪದೋನ್ನತಿ ಪ್ರಧಾನ ಗುರುಗಳಾಗಿ ಎರಡನೇ ಹುದ್ದೆಯನ್ನ, NGHM ಅಂತಕ್ಕಂಥ ಹುದ್ದೆಯನ್ನ ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಟ್ಯಾಳ ಕೆಬಿ ಶಾಲೆಯಲ್ಲಿ 3 ವರ್ಷ 6 ತಿಂಗಳವರೆಗೆ ಸೇವೆ ಸಲ್ಲಿಸಿ, ನಾನು ಈ ಶಾಸಕರ ಮತಕ್ಷೇತ್ರ ಮಾದರಿ ಶಾಲೆಗೆ ಎಷ್ಟು 17/9/2025ರಂದು ಗಂತಿ ಕಾರ್ಯದಲ್ಲಿ ತೊಡಗಿದಾಗನ ಬಂದು ಈ ಶಾಸಕರ ಮತಕ್ಷೇತ್ರ ಶಾಲೆಗೆ ಹಾಜರಾದೆ. ಅಲ್ಲಿಂದ ಇಲ್ಲಿವರೆಗೆ ಅಂದ್ರೆ ಕೇವಲ ಒಂದು 2 ತಿಂಗಳ ಅವಧಿಯಲ್ಲಿ ನಾನು ಈ ಒಂದು ವಾತಾವರಣವನ್ನು ನೋಡಿದಾಗ.
ಸರ್, ಆ ಶಾಲೆ ವಾತಾವರಣಕ್ಕೂ ಮೊದಲಿನ ಸೇವೆ ಶಾಲೆಗಳ ವಾತಾವರಣಕ್ಕೂ ಈ ಶಾಲೆ ವಾತಾವರಣಕ್ಕೂ ಯಾವ ರೀತಿ ಭಿನ್ನ ಅನಿಸುತ್ತೆ ಸರ್?
ಇಲ್ಲ, ಇಲ್ಲಿ ವ್ಯತ್ಯಾಸ ಇದೆ. ಹಳ್ಳಿಗೂ ಮತ್ತು ಸಿಟಿಗೆ ನೋಡಿ ವಾತಾವರಣ ಬೇರೆ, ಸಿಟಿ ವಾತಾವರಣ ಬೇರೆ. ಯಾಕಂದ್ರೆ ನಾವು ಏನಾದ್ರೂ ಹೇಳಿದ್ರೆ ಹಳ್ಳಿಯವರು ಮುಗ್ಧರು, ನಾವು ಹೇಳಿದ್ದನ್ನು ನಂಬ್ತಾರ. ಇಲ್ಲಿ ಏನಾಗ್ತದ, ಪ್ರತಿಯೊಂದು ವಿಷಯವನ್ನ ಸಾರ ಸಾರ ವಿಚಾರ ಮಾಡಿ ಯಾವ್ದು ಪರಿಶೀಲಿಸಿ ಮಕ್ಕಳ ಪ್ರಗತಿ ಹೇಗೆ ಆಗ್ತಾ ಇದೆ ಅನ್ನೋದನ್ನ ಜಾಗೃತರಾಗಿ ನೋಡ್ತಾರೆ.
ಪರಿಶೀಲನೆ
ಅದಕ್ಕಾಗಿ ಇದು ಒಂದು ಕ್ಷೇತ್ರ ಮಾದರಿ ಶಾಲೆ ಆಗಲಿಕ್ಕೆ ಅರ್ಹತೆ ಇದೆ.
ಈಗ ಸರ್, 4 ನಂಬರ್ ಶಾಲೆ ಅಂದ್ರೆ ಒಂದು ತಾಲೂಕಿನಲ್ಲಿ ದೊಡ್ಡ ಶಾಲೆ ಅಂತ ಹೇಳ್ತಾರೆ.
ಹೌದು.
ಶಿಕ್ಷಕರ ದೃಷ್ಟಿಯಿಂದಾಗಲಿ ವಿದ್ಯಾರ್ಥಿಗಳ ದೃಷ್ಟಿಯಿಂದಾಗಲಿ ಇಲ್ಲಿ SDMC ಸಂಖ್ಯೆ ಅತಿ ಬಹಳ ಹೆಚ್ಚಿದೆ ಅಂತ ಹೇಳ್ತಾರೆ, ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿದೆ ಅಂತ ಹೇಳ್ತಾರೆ, ಶಿಕ್ಷಕರ ಸಂಖ್ಯೆ ಹೆಚ್ಚಿದೆ ಅಂತ ಹೇಳ್ತಾರೆ. ಹೀಗಾಗಿ ನೀವು ಶಿಕ್ಷಕರ ಆಗಲಿ ಮತ್ತು SDMC ಯಾವ ರೀತಿ ಅಭಿಪ್ರಾಯ ಇದೆ?
ಈ ಒಂದು ಪ್ರಥಮ ಈ ಒಂದು ಆಡಳಿತ ಸುಸಜ್ಜಿತವಾಗಿ ನಡಿಬೇಕಾದ್ರೆ ಇಲ್ಲಿ ಶಾಲಾ ಉಸ್ತುವಾರಿ ಸಮಿತಿಯಾಗಿರ್ತಕ್ಕಂಥ ಒಂದು SDMC ಬಹಳಷ್ಟು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇದೆ.
ಸಮನ್ವಯ.
ಇಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ತಮ್ಮ ಎಲ್ಲ ಪರಿಶ್ರಮವನ್ನ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರ ಶಿಕ್ಷಣದ ಏಳಿಗೆಗಾಗಿ ತಮ್ಮ ಇನ್ನುಳಿದ ಕೆಲಸಗಳನ್ನ ಬದಿಗಿಟ್ಟು ಮಕ್ಕಳ ಪ್ರಗತಿಗಾಗಿ, ಶೈಕ್ಷಣಿಕ ಉದ್ಧಾರಕ್ಕಾಗಿ ತಾವೇನ್ ಮಾಡ್ತಾ ಇದಾರೆ ಅಂದ್ರೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಆಮೇಲೆ ಅವರು ತಮ್ಮದೇ ಆಗಿರ್ತಕ್ಕಂಥ ಒಂದು ವರ್ಚಸ್ಸಿನ ಮೇಲೆಗೆ ಬೇರೆ ಬೇರೆ CSR ಫಂಡಿನಲ್ಲಿ ಅದು ಕಂಪ್ಯೂಟರ್ ಕೊಠಡಿಗೆ ಬೇಕಾದ ಕಂಪ್ಯೂಟರ್ಗಳನ್ನ, ಆಮೇಲೆ ವಿಜ್ಞಾನ ಉಪಕರಣಗಳನ್ನ ನಾವು ಈ ಶಾಲೆಯನ್ನ ಹೋಲಿಕೆ ಮಾಡಿ ನೋಡಿದಾಗ ಹೈಸ್ಕೂಲ್ಗೆ ಇರ್ತಕ್ಕಂಥ ಸೌಲಭ್ಯಗಳಿಗಿಂತಲೂ ಹೆಚ್ಚಿದೆ. ಲ್ಯಾಬ್ ಇದೆ, ವಾಚನಾಲಯ ಇದೆ. ಆಮೇಲೆ ನಮಗೆ ಇನ್ನೊಂದು ಏನಪ್ಪ ಅಂತ ಕಂಪ್ಯೂಟರ್ ಹಾಲ್ ಅದ.
ಕುಡಿ ನೀರು.
ಕಂಪ್ಯೂಟರ್ದಲ್ಲಿ 10-12 ಕಂಪ್ಯೂಟರ್ಗಳಿದ್ರೆ ಅದಕ್ಕಾಗಿ ವಿಶೇಷವಾಗಿರ್ತಕ್ಕಂಥ ಒಂದಿಬ್ಬರು ಶಿಕ್ಷಕಿಯರನ್ನ ನೇಮಿಸಿ ನಾವು ಕಂಪ್ಯೂಟರ್ ಶಿಕ್ಷಣವನ್ನು ಸಹಿತ ನಮ್ಮ ಶಾಲೆಯಲ್ಲಿ ಕೊಡ್ತಾ ಇದ್ದೀವಿ.
ಕುಡಿ ನೀರು.
ಈ ಒಂದು ಉದ್ದೇಶದಿಂದ ಇದಕ್ಕೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನ IDBI ಬ್ಯಾಂಕಿನವರು ನಮ್ಮ ಮಕ್ಕಳ ಪ್ರಗತಿಯನ್ನ ಮತ್ತು ನಮ್ಮ ಮಕ್ಕಳಲ್ಲಿ ಇರ್ತಕ್ಕಂಥ ಶಿಸ್ತನ್ನು ಕಂಡ ತಾವು ಸ್ವತಃ ಮುಂದಾಗಿ ಬಂದು ಈ ಮಕ್ಕಳಿಗೆ ನಾವು ಶುದ್ಧ ಕುಡಿಯುವ ನೀರನ್ನ ಒದಗಿಸ್ತೇವೆ ಅಂತ ಹೇಳಿದ್ರೆ 1,50,000 ರೂಪಾಯಿಯ ಒಂದು ಸ್ಕೀಮನ್ನ ಅಳವಡಿಸಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಶುದ್ಧ ಕುಡಿಯುವ ನೀರು. ಮಾದರಿಯಾಗಿ ಮೊದಲಾಗಿ ನೀವು ಗ್ರಾಮಸ್ಥರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಒಂದು ಅವರ ಅಭಿಪ್ರಾಯಕ್ಕೆ ಪಾತ್ರರಾಗಿದ್ರಿ. ಈ ಶಾಸಕರ ಸರ್ಕಾರಿ ಮಾದರಿ ಶಾಲೆ ಮತಕ್ಷೇತ್ರದ ಶಾಲೆಗೆ ನೀವು ಪಾದಾರ್ಪಣೆ ಮಾಡಿ ನೀವು ಅಧಿಕಾರ ವಹಿಸಿಕೊಂಡಿದ್ರಿ. ನಿಮ್ಮ ಗುರಿಗಳೇನು, ಮುಂದಿನ ಗುರಿ?
ಈಗಾಗಲೇ ನಾವು ಹಳ್ಳಿಯಲ್ಲಿ ಕೇವಲ ಒಂದು ಇತಿಮಿತಿ ಇರ್ತಕ್ಕಂಥ ಗ್ರಾಮದಲ್ಲಿ ಸೇವೆಯನ್ನು ಸಲ್ಲಿಸಿ ಹೆಸರು ಗಳಿಸ್ಕೊಂಡು ಬಂದಿದ್ದೀವಿ. ಈಗ ತಾಲೂಕು ಹಂತದಲ್ಲಿ ನಾವು ಏನಾದ್ರೂ ಸಾಧನೆ ಮಾಡಿದ್ರೆ ಮಾತ್ರ ನಮ್ಮ ಕಡೆಗೆ ಎಲ್ಲರೂ ನೋಡ್ಲಿಕ್ಕೆ ಸಾಧ್ಯದ. ಅದಕ್ಕಾಗಿ ಇಲ್ಲಿ ಅಲಂಕಾರ ಹಾಗೂ ಮಕ್ಕಳ ಶೈಕ್ಷಣಿಕ ಪ್ರಗತಿ, ನಂತರ ಆಟೋಟ ಕ್ರೀಡಾ ಮನೋಭಾವನೆಯಲ್ಲಿ ಮುಂದೆ ಬರಬೇಕು. ಇದು ಇಲ್ಲಿವರೆಗೆ ಮಾಡಿರ್ತಕ್ಕಂಥ ಶಿಕ್ಷಕರ ಶ್ರಮದ ಜೊತೆಗೆ ನಮ್ಮದು ಒಟ್ಟು ಶ್ರಮ ಕೊಡ್ಲಿ. ಮಾದರಿಯಾಗುವುದನ್ನ ಗುರಿಯನ್ನ ಇಟ್ಕೊಂಡಿರ್ತೀವಿ. ಗುರಿಯನ್ನ ಸಾಧಿಸಿದಾಗ ತಮ್ಮನ್ನ ಕರೆದ ನಾವು ಏನ್ ಮಾಡ್ತೀವಿ, ಮತ್ತೊಮ್ಮೆ ಸಂದರ್ಶನಕ್ಕೆ ಒಳಪಡ್ತೀವಿ. ಆದ್ರೆ ಮಾತಿನಿಂದ ನಾವು ಗುರಿ ಸಾಧಿಸಲಿಕ್ಕೆ ಆಗೋದಿಲ್ಲ. ಕಾರ್ಯೋನ್ಮುಖರಾಗಿ ಕಾರ್ಯವನ್ನ ಸಾಧಿಸಿ ತೋರಿಸಿದಾಗ ತಾವುಗಳು ನೀವು ಮಾತನಾಡಿದಂತೆ ನಡೆದಿದ್ದೀರಿ ಅನ್ನುವಂತ ಮಾತನ್ನ ನಾವು ಪಡೆದುಬೇಕಾಗ್ತದ.
ಕೊನೆಯ ಪ್ರಶ್ನೆ ಸರ್, ಸರ್ಕಾರಿ ಶಾಲೆಗಳ ಉಳಿವಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಯಾರು?
ಪಾಲಕರ ಅಭಿಪ್ರಾಯ, ಸರ್ಕಾರಿ ಶಾಲೆ ದಾಖಲಾತಿ ಬಗ್ಗೆ.
ಎಲ್ಲ ಪಾಲಕರು ಹಾಗೂ ಜನಪ್ರತಿನಿಧಿಗಳು ಏನ್ ಮಾಡ್ಬೇಕು ಅಂತಂದ್ರ ಸರ್ಕಾರದ ಸೌಲಭ್ಯಗಳನ್ನ ನಾವು ಪತ್ರಿಕೆಗಳಲ್ಲಿ ಪ್ರಕಟಿಸಬೇಕು.
ಸರ್ಕಾರ ಸಾಕಷ್ಟು ಸೌಲಭ್ಯ ಕೊಡ್ತಾ ಇದೆ.
ಆಮೇಲೆ ಪ್ರಗತಿಯ ನೋಟವನ್ನ ಏನ್ ಮಾಡ್ಬೇಕಪ್ಪ ಅಂದ್ರ ಮಕ್ಕಳಿಗೆ ಆಮೇಲೆ ಜನಸಾಮಾನ್ಯರಿಗೆ ತೋರಿಸ್ಬೇಕು ನಮ್ಮ ಪ್ರಗತಿ ಏನಿದೆ.
ದಾಖಲಾತಿ ಕುರಿತು ನಿಮ್ಮ ಅಭಿಪ್ರಾಯ?
ನಾವು ದಾಖಲಾತಿ ಆಂದೋಲನ ಮಾಡಬೇಕು. ನಮ್ಮ ಪ್ರಗತಿಯ ಪಕ್ಷಿ ನೋಟವನ್ನ ನಾವು ಮಾಡಿ ತೋರಿಸಿದಾಗ ಮಾತ್ರ ಅದನ್ನ ನಾವು ಸಾಧಿಸಲಿಕ್ಕೆ ಸಾಧ್ಯ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ Shiva vaniಯೊಂದಿಗೆ ಮಾತಾಡಿದ್ದಕ್ಕೆ ಕಲ್ಲಪ್ಪ ಭಜಂತ್ರಿ ಸರ್, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಮಾದರಿ ಶಾಲೆ, ವಸತಿ ಶಾಲೆ, ನಮಗೆ ಧನ್ಯವಾದಗಳು, ಅಭಿನಂದನೆಗಳು.
ನಮಸ್ಕಾರ.
ಇದೇ ರೀತಿ ನಿಮ್ಮ ಸಾಧನೆ ಮುಂದುವರಿಯಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ.
ಸರ್, ನಮಸ್ಕಾರ.
ಇದೀಗ ಬೈಲಹೊಂಗಲ ಪಟ್ಟಣದಲ್ಲಿ ಪ್ರಾರಂಭಗೊಂಡಿರುವ ಎಫ್ಎಸ್ಸಿ ಮೊಬೈಲ್ ಸೆಂಟರ್. ನಮ್ಮಲ್ಲಿ Vivo, Oppo, Redmi, Realme, Samsung ಇನ್ನಿತರ ಯಾವುದೇ ಮೊಬೈಲ್ ಖರೀದಿಸಿದಲ್ಲಿ ಅತಿ ಆಕರ್ಷಕವಾದ ಹಾಗೂ ಉಡುಗೊರೆಯನ್ನ ಕೊಡಲಾಗುವುದು. ಯಾವುದೇ ಮೊಬೈಲ್ ಖರೀದಿಸಿದಲ್ಲಿ 9 ತರಹದ ಉಡುಗೊರೆಗಳನ್ನ ಸಂಪೂರ್ಣವಾಗಿ ಉಚಿತ ಪಡೆಯಿರಿ. ಮೊದಲನೆಯ ಆಫರ್, ರೆಡ್ಮಿ ಹಾಗೂ ಲಾವಾ 5G mobile ಜೊತೆಗೆ ಅತಿ ಆಕರ್ಷಕವಾದ ಉಡುಗೊರೆ ಅಂದರೆ 15,000 ರೂಪಾಯಿ ಬೆಲೆ ಬಾಳುವ 32 ಇಂಚಿನ ಆಂಡ್ರಾಯ್ಡ್ ಟಿವಿ ಸಂಪೂರ್ಣವಾಗಿ ಉಚಿತ ಪಡೆಯಿರಿ. ಎರಡನೇ ಆಫರ್, ಯಾವುದೇ ಆಂಡ್ರಾಯ್ಡ್ ಮೊಬೈಲ್ ಖರೀದಿಸಿದಲ್ಲಿ 32 ಇಂಚಿನ ಫುಲ್ ಆಂಡ್ರಾಯ್ಡ್ ಸ್ಮಾರ್ಟ್ ಟಿವಿ, 32 ಇಂಚಿನ ಟಿವಿ 15,000 ರೂಪಾಯಿ ಬೆಲೆ ಬಾಳುವ ಟಿವಿ ಕೇವಲ 5,500 ರೂಪಾಯಿಯಲ್ಲಿ ಪಡೆಯಿರಿ. ಮೂರನೇ ಆಫರ್, ಮೊಬೈಲ್ ಎಕ್ಸ್ಚೇಂಜ್ ಆಫರ್. ಇಲ್ಲಿ ಎಲ್ಲ ಮೊಬೈಲ್ಗಳ ಆಫರ್ಗಳ ಲಾಭ ಪಡೆಯಿರಿ. ಹಾಗೂ ಎಫ್ಎಸಿ ಗಾರ್ಮೆಂಟ್ಸ್ ಅವರಿಂದ ರೆಡಿಮೇಡ್ ಬಟ್ಟೆಗಳ ಮೇಲೆ 58% ಡಿಸ್ಕೌಂಟ್ ಕೊಡಲಾಗುವುದು. ಕೇವಲ 1,000 ರೂಪಾಯಿ ಮೇಲ್ಪಟ್ಟ ಬಟ್ಟೆಗಳನ್ನು ಖರೀದಿಸಿದರೆ ಅತಿ ಆಕರ್ಷಕವಾದ ಉಡುಗೊರೆಗಳನ್ನು ಕೊಡಲಾಗುವುದು. ಸಂಪರ್ಕಿಸಬೇಕಾದ ವಿಳಾಸ: FSC mobile centre, garments bus stand ಹತ್ತಿರ, ಬೆಟಗೇರಿ ಕಾಂಪ್ಲೆಕ್ಸ್, ಬೈಲಹೊಂಗಲ್. ಮೊಬೈಲ್ ನಂಬರ್ 9901780803ಗೆ ಇಂದೇ ಸಂಪರ್ಕಿಸಿ.